ಕನ್ನಡದ ಬಗ್ಗೆ ಅಭಿಮಾನ ಇರೋನು, ಕನ್ನಡ ನೆಲ ಜಲದ ಬಗ್ಗೆ ಅರಿವು ಇಟ್ಕೊಂಡವನು. ಯಾರೋ ಒಬ್ರು ನಾನು ಪೂರ ಬರೆಯೋದನ್ನು ನೋಡಿಲ್ಲ. ನಾನು ಇನ್ನೂ ಬರೆಯೋ ಹೊತ್ತಿನೊಳಗ ಅದ್ರ ಬಗ್ಗೆ ಜಾಲತಾಣದೊಳಗೆ ಈ ಬಿಜೆಪಿಯವರು ತಮ್ಮ ನನ್ನ ಹೆಸರಿಗೆ ಕಳಂಕ ತರಕ ಇಂಥವೆಲ್ಲ ಮಾಡಕ್ ಬಿಡ್ಲಿ, ಇಂಥ ಸಣ್ಣತನದ ಬಿಡ್ಲಿ ಬಿಜೆಪಿಯವರು. ನನ್ನ ವಾಸ್ತವ ಸತ್ಯ ಕನಕಗಿರಿ ಕ್ಷೇತ್ರ ಜನರಿಗೆ ಚೆನ್ನಾಗಿ ಗೊತ್ತಿದೆ. ನಾನೇನು ಓದಿದ್ದೀನಿ, ಏನು ಕೆಲಸ ಮಾಡಿದ್ದೀನಿ, ಯಾವ ಮಟ್ಟದಾಗ ಇದ್ದೀನಿ, ಕನ್ನಡ ಎಷ್ಟು ಮಾತಾಡ್ತೀನಿ, ಕನ್ನಡ ಎಷ್ಟು ಚೆನ್ನಾಗಿ ಹೇಳ್ತೀನಿ, ನನ್ನ ಭಾಷಣದ ಪ್ರತಿಯೊಂದು ತುಣುಕು ತುಣುಕು ಬೇಕಾದ್ರೆ ನೋಡ್ಕೊಳ್ಳಿ, ಕನ್ನಡ ಭಾಷೆ ನಾನು ಹೆಂಗೆ ಮಾತಾಡ್ತೀನಿ ಅಂತ. ಕೆಲವೊಂದಿಷ್ಟು ಈ ಬಿಜೆಪಿ ಏನು ಹೇಳಕತ್ತಿಲ್ಲ, ಸ್ವತಂತ್ರೋತ್ಸವ ಅನ್ನಕ್ಕೆ ಬರೋದಿಲ್ಲ ಇವ್ರಿಗೆ, ಕ್ಷೇತ್ರ ಅನ್ನಕ್ಕೆ ಬರಲಾರ್ದಂಥವ್ರು ಅದಾರ. ಇವರೆಲ್ಲ ನನಗೆ ಟೀಕೆ ಮಾಡಕ್ ಹೊಂಟಾರ ಅಂತಂದ್ರೆ ನನಗೊಂಥರ ಅನ್ಸುತ್ತೆ. ಆದ್ರೆ ನಾನು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ರಾಜಕಾರಣ ಮಾಡ್ಬೇಕಾ ನನ್ನ ಮೇಲೆ ನೇರವಾಗಿ ಬಂದು ಮಾತಾಡಿ. ಬರೆಯೋದು ಓದೋದು ಎಲ್ಲದೂ ಈ ಕ್ಷೇತ್ರ ಜನರಿಗೆ, ರಾಜ್ಯ ಜನರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಏನು ಭಾಷಣ ಮಾಡ್ತೀನಿ ಅನ್ನೋದು ಚೆನ್ನಾಗಿ ನೋಡ್ತಾ ಇರ್ತೀನಿ. ನನಗೆ ಸತತವಾಗಿ 5-5 6-6 ಪೇಜು ಸ್ವತಂತ್ರೋತ್ಸವದ ಕಾರ್ಯಕ್ರಮ ಇರ್ಬೋದು, ಆಗಸ್ಟ್ 15 ಇರ್ಬೋದು, ಗಣರಾಜ್ಯೋತ್ಸವ ಇರ್ಬೋದು, ನವೆಂಬರ್ ಕರ್ನಾಟಕ ರಾಜ್ಯೋತ್ಸವ ಇರ್ಬೋದು, ಉಪನ್ಯಾಸ ಎಲ್ಲವನ್ನು ನನ್ನ ಮಾತಾಡೋದನ್ನ ಪ್ರತಿಯೊಂದು ಭಾಷೆಯ ಸ್ಪಷ್ಟೀಕರಣ ಚೆನ್ನಾಗಿ ಗೊತ್ತಿದೆ ನನ್ನ ಬಗ್ಗೆ. ಇವ್ರು ನನಗೆ ಹೇಳಕ್ ಹೋಗ್ತಾರೆ, ಇರ್ಲಿ, ನೀವು ನನ್ನ ಮ್ಯಾಗ ಅಗೆತನ ತೀರಿಸಬೇಕು ಅಂತಂದ್ರೆ, ನನ್ನ ಬಗ್ಗೆ ಹೆಸರು ಕೆಡಿಸ್ಬೇಕಾಗಿತ್ತಂದ್ರೆ ನಾನು ತಪ್ಪು ಮಾಡಿದ್ದನ್ನು ತಿದ್ದಿ ಹೇಳಿ. ನಾನು ತಪ್ಪು ಮಾಡಿದ್ದನ್ನು ತಪ್ಪು ಮಾಡೀನಿ ಅಂತ ಒಪ್ಕೊಂಡ ಮನಸ್ಥಿತಿ ಒಳಗೂ ಇದ್ದೀನಿ. ತಪ್ಪು ಮಾಡ್ಲಾರ್ದ ಮನುಷ್ಯ ಯಾರಿಲ್ಲ. ಆದ್ರೆ ಇದು ತಪ್ಪು ಮಾಡಿಲ್ಲ ನಾನು. ಬರೇ ಮಟನು ತಾಳ್ಮೆ ಇರ್ಲಾರ್ದಂಗಿದ್ರ ಅಂತಂದ್ರೆ ಏನ್ ಮಾಡಕ್ಕಾಗತ್ತ?
ಇಲ್ಲ ಸರ್, ನೀವು ತಪ್ಪು ಬರೆದ್ರಿ, ನಿಮ್ ಹಿಂದಿರೋರು ಸಜೆಷನ್ ಕೊಟ್ಟಾಗ ಕರೆಕ್ಟ್ ಮಾಡಿದ್ರೆ ಅನ್ನೋದು ಆರೋಪ ಸರ್.
ಸರ್, ಈಗ ಮನುಷ್ಯ ತಪ್ಪು ಬರೆಯೋದು, ಈಗ ನೀವು ಒಂದಿಷ್ಟು ನೋಟ್ ಮಾಡ್ಕೇಸ್ ಕಳಿಸ್ತೀರಿ, ನೀವು ತಪ್ಪು ಮಾಡಲ್ಲ.
ಮಿಸ್ಟೇಕ್ಸ್ ಆಗ್ತದೆ ಸರ್.
ನನ್ನ ಮೇಲೆ ಕೊಂಬು ಮಾಡೋದನ್ನ ಬಿಟ್ಟಿದ್ದೆ, ನೀವು ಒಂದ್ ನೋಟ್ ಕಳಿಸ್ತೀರಿ, ಸಣ್ಣ ಸಣ್ಣ ತಪ್ಪುಗಳು ಆಗ್ತಾವ, ಟೈಪಿಂಗ್ ಮಿಸ್ಟೇಕ್ದಾಗ ಆಗ್ತಿರ್ತಾವ.
100% ಪ್ರತಿ ಸಲ ಇದ್ದೇ ಇರ್ತದೆ. ಇರ್ತಾವೆ ಇರ್ತಾವೆ.
ಆಗ್ತದೆ ಸರ್.
ಏನ್ ಅಂತ ಸಮಸ್ಯೆ ಮುಳುಗೋಗುವಂತ ಸಮಸ್ಯೆ ಏನೈತೆ?
ಹೌದು ಸರ್, ಈಗ ಅದಕ್ಕೆ
2 ವರ್ಷದೊಳಗ ಕರ್ನಾಟಕ ರಾಜ್ಯದೊಳಗ ದೊಡ್ಡ ದೊಡ್ಡ ಸಾಹಿತಿಗಳು ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಹೇಳಕತ್ತಾರ. ತಂಗಡಿಗವರು ನನ್ ಖುಷಿ ಐತೆ. ರಿಯಲಿ ನಾನು ಈ ರೀತಿ ಆ ಇಲಾಖೆ ನೋಡ್ತೀನಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ.
ಹೌದು.
ನನಗ್ ಖುಷಿ ಐತೆ. ಎಂತಿಂತ ಹಿರಿಯ ಸಾಹಿತಿಗಳು ಅವರೆಲ್ಲ ನನ್ನ ಪ್ರಶಂಸೆ ಮಾಡಿದ್ರೆ ಸಾರ್ಥಕ ಆತ ಜೀವನ ಅನ್ನಂಗದೆ.